ನನ್ನ ಹೆಸರು ಟಿ ಶ್ರೀನಿವಾಸ್ ಅಂತ, ಕಾಂಗ್ರೆಸ್ ವಕ್ತಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದಿನ ಪತ್ರಿಕಾಗೋಷ್ಠಿಗೆ ನನ್ನ ಸ್ನೇಹಿತರಾದ ಬಸವರಾಜ್ ಅವರು, ಅವರು ಕಾಂಗ್ರೆಸ್ ಮುಖಂಡರು, ಹಾಗೂ ಮತ್ತೊಬ್ಬರಾದ ಕುಮಾರ್ ಅವರು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಉಪಸ್ಥಿತರಿದ್ದಾರೆ. ಏನು ಇವತ್ತು ಮೂಡ ಹಗರಣದ ಬಗ್ಗೆ ಮೈಸೂರು ನಗರ ಶ್ರೀರಾಂಪುರ ಮೂರನೇ ಹಂತದಲ್ಲಿ ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನನ್ನು ಹೊನ್ನೇಗೌಡ ಎಂಬುವರು ಪಡೆದಿರ್ತಾರೆ. ಅವ್ರಿಗೆ ಅದು ಪಿತಾಜ ಬಂದಂಥ ಸ್ವತ್ತನ್ನು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಗೋವಿಂದರಾಜ್ ಅವರು ಮೂಡ ಅಧ್ಯಕ್ಷ ಆಗಿರ್ತಾರೆ. ಆ ಸಮಯದಲ್ಲಿ ಅವರು ಪರಸ್ಪರ ಒಪ್ಪಂದದ ಮೇಲೆ ಪರಿಹಾರವನ್ನು ತಗೊಂಡು ಎರಡು ನಿವೇಶನವನ್ನು ಕೊಡ್ತಾರೆ ಮೂಡಾದಿಂದ. ಒಂದು ಫಾರ್ಟಿ ಸಿಕ್ಸ್ಟಿ, ಇನ್ನೊಂದು ತಮ್ಮ ಹತ್ರ ಕೊಟ್ಟಿದ್ದೀನಿ ಕಾಪಿನ, ಇಲ್ಲಿದೆ ನೋಡಿ ಡಾಕ್ಯುಮೆಂಟು, ದಯವಿಟ್ಟು ಇದನ್ನು ತೆಗೆದ್ರೆ ನಿಮ್ಗೆ ಗೊತ್ತಾಗ್ತದೆ. ಫಾರ್ಟಿ ಸಿಕ್ಸ್ಟಿ ಶ್ರೀ ಹೊನ್ನಪ್ಪ ನೂರಿಪ್ಪತ್ತೇಳು ಬಾರ್ ಮೂರು, ಎರಡು ಎಕರೆ ಹತ್ತೊಂಬತ್ತು ಕುಂಟೆ. ಇವರಿಗೆ ನಲವತ್ತು ಅರವತ್ತು ಮತ್ತು ಇಪ್ಪತ್ತ್ಮೂವತ್ತು ಎರಡು ನಿವೇಶನ ಕೊಡ್ತಾರೆ ಶ್ರೀರಾಮ್ಪುರದಲ್ಲೇ. ಪರಿಹಾರವಾಗಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದುಡ್ಡಿಗೆ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೆಂಟು ರೂಪಾಯಿ ಈ ನಿವೇಶನಕ್ಕೆ ಅರ್ಧ ಬೆಲೆ ಅಂತ ಕಟ್ಸ್ಕೊತಾರೆ. ಇನ್ನು ಉಳಿಕೆ ತೊಂಬತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿನ ಅವ್ರಿಗೆ ಪರಿಹಾರವಾಗಿ ತೊಂಬತ್ತೊಂದು ತೊಂಬತ್ತು ತೊಂಬತ್ತೊಂದರಲ್ಲಿ ಅವ್ರಿಗೆ ಪರಿಹಾರ ಕೊಟ್ಟಿರ್ತಾರೆ. ಅವ್ರು ಎರಡು ಎಕರೆ ಹತ್ತೊಂಬತ್ತು ಕುಂಟೆಗೆ. ಮೂಡಾದವರು ಸಹ ಕೊಟ್ಟಿದ್ದಾರೆ ಎಂಡಾರ್ಸ್ಮೆಂಟ್. ಏನಂತ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ತಾಲೂಕು ಕಸ್ಬಾ ಹೋಬಳಿ ಶ್ರೀರಾಂಪುರ ಗ್ರಾಮ ನೂರಿಪ್ಪತ್ತೇಳು ಬಾರ್ ಮೂರು ಸರ್ವೆ ನಂಬರಲ್ಲಿ ಎರಡು ಎಕರೆ ಹತ್ತೊಂಬತ್ತು ಎಕರೆ ಜಮೀನಿಗೆ ಸ್ವಾಧೀನಪಡಿಸಿಕೊಂಡಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರದಿಂದ ಪರಿಹಾರ ನೀಡುವ ಬಗ್ಗೆ ಮಾಹಿತಿ ನೀಡಲು ಕೋರಿರುತ್ತೀರಿ. ಈ ಬಗ್ಗೆ ಪರಿಶೀಲನಾಗಿ ಈ ಕೆಳಕಂಡ ಎರಡು ನಿವೇಶನವನ್ನು ಅವರಿಗೆ ಪರಿಹಾರವಾಗಿ ಕೊಟ್ಟಿರ್ತಾರೆ. ದುಡ್ಡನ್ನು ತಗೊಂಡಿರ್ತಾರೆ, ಅದಕ್ಕೇನು ಬೇಕು ಲ್ಯಾಂಡ್ ಯೂಸರ್ ಸೈಟನ್ನು ಸಹ ಮೂಡಾದವರು ಕೊಟ್ಟಿರ್ತಾರೆ. ತದನಂತರ ಏನು ಮಾಡ್ತಾರೆ ಇವರು, ಹದಿನಾಲ್ಕು ಕುಂಟೆ ಯು ಎಲ್ ಸಿ ಲ್ಯಾಂಡ್ ಅಂದ್ಬಿಟ್ಟು ಅವರ ಜಾಗದಲ್ಲಿ ಅಭಿವೃದ್ಧಿ ಆಗಿರೋ ಜಾಗದಲ್ಲೇ ಹದಿನಾಲ್ಕು ಕುಂಟೆ ಜಾಗಕ್ಕೆ ತಾಲೂಕು ಆಫೀಸಿಂದ ಖಾತೆ ಮಾಡಿಸ್ಕೋತಾರೆ ಅವ್ರ ಹೆಸರಿಗೆ. ಅಂದರೆ ಈಗ ಹೊನ್ನೇಗೌಡ ಇಲ್ಲ, ಹೊನ್ನೇಗೌಡನ ಪತ್ನಿ ಜಯಮ್ಮ ಎಂಬುವರು. ಆಯಮ್ಮ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಮ್ ಆರ್ ಅಲ್ಲಿ ಅವ್ರಿಗೆ ಖಾತೆ ಕೂತ್ಕೋತದೆ. ಇದೇ ಸರ್ವೆ ನಂಬರು ಎರಡು ಎಕರೆ ಹದಿನೇಳು ಹತ್ತೊಂಬತ್ತು ಕುಂಟೆ ಜಾಗಕ್ಕೆ ಮೂಡಾದಿಂದ ಪರಿಹಾರ ಕೊಟ್ಟಿರ್ತಾರೆ, ಎರಡು ನಿವೇಶನ ಕೊಟ್ಟಿರ್ತಾರೆ. ಸೇಮ್ ಸರ್ವೆ ನಂಬರ್ ಜಾಗಕ್ಕೆ ಹದಿನಾಲ್ಕು ಕುಂಟೆ ಯು ಎಲ್ ಸಿ ಅಂತೇಳಿ ಅವರು ತಾಲೂಕು ಆಫೀಸಲ್ಲಿ ಖಾತೆ ಮಾಡಿಸ್ಕೋತಾರೆ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಖಾತೆ ಮಾಡಿಸ್ಮೇಲೆ ಅವ್ರ ಮಕ್ಕಳಿಗೆಲ್ಲ ಎರಡು ಕುಂಟೆ ಎರಡೆರಡು ಕುಂಟೆ ರೀತಿ ಶ್ರೀನಿವಾಸ, ರೂಪ, ಅರ್ಚನಾ ಇವ್ರ ಹೆಸರಿಗೆಲ್ಲನೂ ಡಿವೈಡ್ ಮಾಡಿ ಸಬ್ ಖಾತೆ ಮಾಡಿಸ್ಕೊತಾರೆ ಅವ್ರ ಹೆಸರಿಗೆ. ಇಂದಿರಾ ಅವ್ರ ಮಕ್ಕಳಿಗೆಲ್ಲ, ಉಮಾ ಇಂದಿರಾ ಇವರಿಗೆಲ್ಲ ಎರಡೆರಡು ಕುಂಟೆ ಎರಡು ಕುಂಟೆ ಹಂಗೆ ಖಾತೆ ಮಾಡ್ತಾರೆ. ಇದು ಕಾನೂನು ಬಾಹಿರ, ಯಾವ ಥರ ಖಾತೆ ಮಾಡಿದ್ರೋ ಗೊತ್ತಿಲ್ಲ. ಒಂದು ಮೂಡಾದಿಂದ ಮಾಹಿತಿನೂ ತಗೊಂಡಿಲ್ಲ. ಮೂಡಾದವ್ರದ್ದೇ ಲ್ಯಾಂಡು. ಎ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಪರಿಹಾರ ತಗೊ ಕೊಟ್ಟ ಮೇಲೆ ಮೂಡ ಹೊಸ ಪಡಿಸ್ಕೊಂಡಲ್ಲಿ ಲೇಔಟ್ ಮಾಡಿದೆ. ಇವತ್ತೊಂದು ಅದು ಒಂದು ಸೈಟಿನ ನಿವೇಶನ ಬೆಲೆ ನಲವತ್ತು ಅರವತ್ತು ಒಂದು ಕೋಟಿ ಮೇಲೆ ಹೋಗ್ತದೆ ಅಲ್ಲಿ ಆ ಜಾಗ. ಇವತ್ತಿಗೂ ಆ ಜಾಗ ಹಂಗೆ ಇದೆ, ಸೈಟು ಹಂಚಿಲ್ಲ, ಏನು ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ಮೂಡಾದವರು ಇಲ್ಲಿ ಗಂಟೆ ಏನು ಮಾಡ್ತಾಯಿದ್ದಾರೆ ಆ ಜಾಗನ? ನೀವು ಯಾರನ್ನ ಖಾತೆ ಮಾಡಿಸಿ ಅನುಕೂಲ ಮಾಡೋಕ್ಕೆ ನೀವು ಮಾಡ್ಕೊಂಡಿದ್ದೀರ ಪ್ರಾಧಿಕಾರದನ್ನ ಕೇಳ್ತಾ ಇದ್ದೀನಿ. ಮಾನ್ಯ ಆಯುಕ್ತರಿಗೂ ಸಹ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಇದು ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿರೋಂಥ ಘಟನೆ. ಆ ಒಂದಿನ ಆಯುಕ್ತರಾದ ನಟೇಶ್ ಅವರು ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದ್ರೆ ಅವ್ರ ಪಿಡಲ್ಲಿ ಇದು ಆದಂಥ ಖಾತೆಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇದು ಇವತ್ತಿನ ಮೌಲ್ಯ ಹತ್ತು ಕೋಟಿ ಮೇಲಾಗ್ತದೆ. ಇದು ಇದು ಪ್ರಾಧಿಕಾರಕ್ಕೆ ಇವರೇ ಪ ಪರಿಹಾರ ಕೊಟ್ಟು ಎಲ್ಲ ನಿವೇಶನದ ಮೊಬೈಲನ್ನು ಸಹ ಕೊಟ್ಟು ಇವ್ರ ಜಾಗ ರಕ್ಷಣೆ ಮಾಡದಂತೆ ಮೂಲ ಜಮೀನ್ ಮಾಲೀಕರಿಗೆ ಮತ್ತೆ ಹದಿನಾಲ್ಕು ಗುಂಟೆ ಬಿಟ್ಟು ಖಾತೆ ಮಾಡೋಕ್ಕೆ ಯಾಕೆ ಇವ್ರು ಅನುಕೂಲ ಮಾಡಿಕೊಟ್ರು? ಇದರಿಂದ ಯಾರಿದ್ದಾರೆ? ಭೂ ಸಾಧನ ಅಧಿಕಾರಿಗಳು, ಮತ್ತೆ ಸರ್ವೆ ಡಿಪಾರ್ಟ್ಮೆಂಟವರು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ಮತ್ತೆ ಮೈಸೂರು ತಹಸೀಲ್ದಾರರು, ಇವರುಗಳ ಇದಕ್ಕೆ ಹೊಣೆಗಾರ ಆಗ್ತಾರೆ. ಮತ್ತೆ ತಾಂತ್ರಿಕ ಶಾಖೆಯವರು ಸಹ. ಯಾಕಂದ್ರೆ ಒಂದು ಲೇಔಟ್ ಮಾಡಿದಾಗ ಅಲ್ಲಿ ಸರ್ವೆ ನಂಬರ್ ಎಲ್ಲ ಸೈಟ್ ಹಂಚಿ ಮಾಡಿದ್ದಾರೆ ಲೇಔಟ್ ಮಾಡಾದ್ಮೇಲೆ ಇವತ್ತಿಗೂ ಆ ಜಾಗ ಖಾಲಿ ಇದೆ. ಏನಕ್ಕೆ ಬಿಟ್ಕೊಂಡಿದ್ದೀರ ಅದನ್ನ? ನಿಮ್ ನಿಮ್ದಲ್ವ ಅದು? ನಿಮ್ದಾದ್ಮೇಲೆ ಯಾಕೆ ಬೋರ್ಡ್ ಹಾಕೊಂಡಿಲ್ಲ? ಯಾಕೆ ಇದುವರೆಗೂ ಆ ಸೈಟ್ನ ಆಕ್ಷನ್ ಬಿಟ್ಟಿಲ್ಲ? ಹತ್ತು ಸೈಟ್ ಆಗ್ತದೆ ಅಲ್ಲಿ, ನಲ್ವತ್ತು ಅರವತ್ತು, ಒಂದೊಂದು ಸೈಟ್ ಇವತ್ತು ಒಂದು ಕೋಟಿ ಮೇಲೆ ಹೋಗ್ತದೆ. ಇದು ಶ್ರೀರಾಮ್ಪುರ ಮೂರನೇ ಅಂತ ಬಡಾವಣೆಯಲ್ಲಿ ಇರೋಂಥ ಜಾಗ. ಹೈವೇ, ಕೋಟೆ ಹೈವೇ ರೋಡ್ಗೆ ನೂರು ಮೀಟರ್ ಅಂತರದಲ್ಲಿದೆ ಜಾಗ. ಸುತ್ತಲೂ ಮನೆಗಳಾಗಿದೆ. ಇದೊಂದೇ ಖಾಲಿ ಜಾಗ ಉಳಿದಿದೆ. ಎಲ್ಲ ಮೋಡೆಯಿಂದ ರಸ್ತೆ, ಎಲೆಕ್ಟ್ರಿಸಿಟಿ, ಡ್ರೈನೇಜು ಎಲ್ಲವೂ ಆಗಿ ಡೆವಲಪ್ ಆಗಿರೋಂಥ ಜಾಗದಲ್ಲಿರೋಂಥ ಜಾಗ ಇದು. ಇದುವರೆಗೆ ಯಾಕೆ ಬಿಟ್ಕೊಂಡಿದ್ದಾರ ಅಂತ ನನಗೆ ಮೂಡ ಮೇಲೆ ಅನುಮಾನ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಆಯುಕ್ತರು ಮತ್ತೆ ತಾಂತ್ರಿಕ ಶಾಖೆಯವರು ಯಾರು ಇದನ್ನ ಖಾತೆ ಮಾಡಿದ್ರು ಅಕ್ರಮವಾಗಿ, ಇದ್ರ ಬಗ್ಗೆ ಸವಿರವಾದ ತನಿಖೆ ಮಾಡಿ ಈ ಕೂಡಲೇ ನಾನು ಮಾನ್ಯ ಮೂಡ ಆಯುಕ್ತರಲ್ಲಿ ಮತ್ತು ಅಧ್ಯಕ್ಷರಂತ ಲಕ್ಷ್ಮೀಕಾಂತರಲ್ಲಿ ಒತ್ತಾಯ ಮಾಡ್ತಾನೆ. ಈ ಕೂಡಲೇ ಅದನ್ನ ನಾನು ಆಲ್ರೆಡಿ ದೂರನ್ನು ಸಹ ನೀಡಿದ್ದೇನೆ. ಇದರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಈ ಪ್ರಾಧಿಕಾರಕ್ಕೆ ಏನು ಹತ್ತು ಕೋಟಿ ಜಾಗ ಬರಬೇಕು ಅದನ್ನ ವಶಪಡಿಸ್ಕೊಂಡು ಈ ಜಾಗನ ಪ್ರಾಧಿಕಾರಕ್ಕೆ ವಶಪಡಿಸ್ಕೋಬೇಕಂತ ಈ ಮೂಲಕ ನಾನು ತಮ್ಮ ಮೂಲಕ ಪ್ರತ್ಯೇಕ ವರ್ಷದಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದನ್ನೇ ನಾನು ಹೇಳ್ತಾ ಇರೋದು, ಇವರೆಲ್ಲ ಒಂದು ಟೀಮ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ಎರಡು ಎಕರೆ ಹತ್ತೊಂಬತ್ತು ಕುಂಟೆಗೆ ಪರಿಹಾರ ಕೊಟ್ಟಿದ್ದೀವಿ ಅಂತ ಅವರೇ ಹೇಳ್ತಾರೆ. ಅದಕ್ಕೆ ಎರಡು ಸೈಟನ್ನು ಸಹ ಕೊಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟಲ್ಲಿ ದುಡ್ಡನ್ನು ಕಟ್ಸ್ಕೊಂಡಿದ್ದಾರೆ. ಇದೇ ಸರ್ವೆ ನಂಬರು ಹದಿನಾಲ್ಕು ಕುಂಟೆ ಹೆಂಗೋಯ್ತು ಅಂತ ಅವ್ರ ಅವರೇ ಹೇಳ್ಬೇಕೀಗ. ಯಾಕಂದ್ರೆ ಹಿಂದೆ ಯು ಎಲ್ ಸಿ ಇದ್ದಾಗ ಒಂದು ಮನೆಗೆ ಒಬ್ರಿಗೆ ಮಾತ್ರ ಹದಿನಾಲ್ಕು ಕುಂಟೆ ಕೊಡ್ತಾ ಇದ್ರು, ಅದು ಡಿ ಸಿಯಿಂದ ತಗೋತಿದ್ರು. ಅಲ್ಲಿ ಯು ಎಲ್ ಸಿ ಲ್ಯಾಂಡ್ ಕೊಟ್ಟರೆ ನಿಮಗೆ ಪರಿಹಾರ ಕಡಿಮೆ, ಎಕರೆಗೆ ಒಂದು ಹದಿನೈದು ಸಾವಿರನ ಇಪ್ಪತ್ತು ಸಾವಿರ ಕೊಡ್ತಾರೆ, ಬಟ್ ಜಾಗ ಜಾಸ್ತಿ ಕೊಡ್ತಾರೆ ಅವರು. ಅದು ಸರ್ಕಾರ ವಶಪಡಿಸ್ಕೊಂಡು ಅವರು ಮೂಡ ಹ್ಯಾಂಡ್ ಓವರ್ ಮಾಡ್ತಾ ಇದ್ರು. ಎರಡು ಸ್ಕೀಮ್ ಇತ್ತು ಅವಾಗ. ಯು ಎಲ್ ಸಿ ಇದ್ದಾಗ ಡಿ ಸಿ ಕೊಟ್ಟರೆ ಜಮೀನು ಅವರು ಹದಿನಾಲ್ಕು ಕುಂಟೆ ಬಿಟ್ಟು ಕೊಡ್ತಾರೆ, ಪರಿಹಾರ ಕಡಿಮೆ. ಇವ್ರೇನ್ ಮಾಡಿದಾರೆ, ಪ್ರಾಧಿಕಾರಕ್ಕೆ ಕೊಟ್ಟರು ಜಾಗನ, ಆದ್ರೆ ಇಲ್ಲೂ ತಗೊಂಡು ಅಲ್ಲೂ ಹೋಗಿ ಯು ಎಲ್ ಸಿನ ಕ್ಲೈಮ್ ಮಾಡಿದ್ದಾರೆ. ಅದೇಗೆ ಮಾಡಿದ್ರು ಅನ್ನೋದು ನನಗೆ ಆಶ್ಚರ್ಯ. ಇಲ್ಲಿ ಪೇಮೆಂಟ್ ಆಗಿದೆ, ಪ್ರಾಧಿಕಾರಕ್ಕೆಲ್ಲ ಕೊಟ್ಟಿದ್ದಾರೆ, ಇವರು ವಶಪಡಿಸ್ಕೊಂಡ ಜಾಗನ ಮತ್ತೆ ಅಲ್ಲಿ ಯು ಎಲ್ ಸಿ ಅಂತ ಹೆಂಗ್ ಮಾಡಿದ್ರು? ಯಾರಿಗೆ? ಅದೇ ಮಾಮೂಲಿ ಅವತ್ತೇನು ಎಕರೆ ಇತ್ತು ತೊಂಬತ್ತ ಒಂದು ತೊಂಬತ್ತೆರಡರಲ್ಲಿ ಅದರಂತೆ ಕೊಟ್ಟಿದ್ದಾರೆ. ಅವತ್ತೇನು ಎಕರೆಗೆ ಎಪ್ಪತ್ತು ಸಾವಿರನ ಏನೋ ಇತ್ತು ಎಕರೆಗೆ, ಒಂದು ಆರ್ ಟಿ ಸಿಗೆ ಒಂದು ಸೈಟ್ ಥರ ಕೊಡ್ತಾ ಇದ್ರು, ಅದ್ರ ಪ್ರಕಾರನೇ ಕೊಟ್ಟಿದ್ದಾರೆ ಅವ್ರಿಗೆ. ಎರಡೆರಡು ಕಡೆ ಪರಿಹಾರ ತಗೊಳಕ್ ಬರಲ್ವಲ್ಲ, ಇಲ್ಲದ್ರೆ ಮೂಡದಲ್ಲಿ ತಗೋಬೇಕು, ಇಲ್ಲ ಡಿ ಸಿ ಆಫೀಸಲ್ಲಿ ತಗೋಬೇಕು. ಇಲ್ಲೇನಾಗಿದೆ, ಇಲ್ಲೂ ತಗೊಂಡ್ರು, ಅಲ್ಲೂ ಹದಿನಾಲ್ಕು ಗುಂಟೆಗೆ ಖಾತೆ ಮಾಡಿಸ್ಕೊಂಡಿದ್ದಾರೆ. ಅದು ಈಗ ಆಗಿರೋದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೂರ್ತಿ. ಅಯ್ಯೋ, ಹದಿನಾಲ್ಕು ಗುಂಟೆ ಫುಲ್ ಮೂಡ ಥರ್ಡ್ ಸ್ಟೇಜ್ ಅದು, ಸುತ್ತಲೂ ಮನೆಗಳಾಗಿದೆ. ಇವತ್ತು ಅಲ್ಲಿ ಒಂದು ಸೈಟಲ್ಲಿ ಮಾರ್ಕೆಟ್ ಬೆಲೆ ಒಂದು ಕೋಟಿ ಇದೆ. ಹದಿನಾಲ್ಕು ಗುಂಟೆ ಜಾಗನ ಹೇಳ್ತಾರೆ ಸರ್, ಉಳಿದೆಲ್ಲ ಸೈಟ್ ಹಂಚ್ಬಿಟ್ಟಿದ್ದಾರೆ. ಹ್ಞೂ ಸರ್, ಇವ್ರದ್ದು ಎರಡು ಎಕರೆ ಹತ್ತೊಂಬತ್ತು ಗುಂಟೆಲೂ ಡೆವಲಪ್ ಆಗಿದೆ, ಎಲ್ಲ ಸೈಟ್ ಹಂಚಿ ಬೇರೆಯವ್ರಿಗೆ ಅಲರ್ಟ್ ಆಗಿದೆ, ಮನೆನೂ ಕಟ್ಕೊಂಡಿದ್ದಾರೆ. ಇವ್ರ ಜಾಗದಲ್ಲಿ ಇನ್ನೂ ಹದಿನಾಲ್ಕು ಗುಂಟೆ ಉಳಿಸ್ಕೊಂಡಿದ್ದಾರೆ. ಅದನ್ನ ಮೂಡಾದವರು ಇನ್ನೂ ಏನು ಹಾಕ ಏನು ಸೈಟು ಹಂಚಿಲ್ಲ, ಇಲ್ಲ ಅದನ್ನ ಏನು ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ಅದನ್ನ ಇವರು ಹದಿನಾಲ್ಕು ಗುಂಟೆ ನಮ್ದು ಅನ್ಕೊಂಡಿದ್ರು ಖಾತೆ ಮಾಡಿಸ್ಕೊಂಡಿದ್ದಾರೆ. ಯಾರು? ಜಯಮ್ಮನವರು, ಹೊನ್ನೇಗೌಡ್ರಿಲ್ಲ ಈಗ, ಹೊನ್ನೇಗೌಡರು ತೀರೋಗಿದ್ದಾರೆ. ಅವ್ರ ಮಿಸ್ಸಸ್ ಜಯಮ್ಮನ ಹೆಸರು ಖಾತೆ ಇದೆ. ಅವರು ಅವ್ರ ಮಕ್ಕಳಿಗೆ ರೂಪಾ, ಇಂದಿರಾ, ಅರ್ಚನಾ, ಉಮಾ, ಶ್ರೀನಿವಾಸ್ ಇವ್ರ ಮಕ್ಕಳುಗಳಿಗೆ ಎರಡು ಕುಂಟೆ ಎರಡು ಕುಂಟೆ ಅಂತ ಇವರು ಖಾತೆ ಮಾಡ್ಕೊಂಡಿದ್ದಾರೆ. ಇದು ಹೇಗಾಯ್ತು ಅಂತ ನಾನು ಕೇಳ್ತಾ ಇರೋದು. ಪ್ರಾಧಿಕಾರದವರು ಎರಡು ಎಕರೆ ತಗೊಂಡು ಪೇಮೆಂಟ್ ಮಾಡಿ ನೀವು ನಿವೇಶನ ಕೊಟ್ಟ ಮೇಲೆ ಹೆಂಗೆ ಅದು ಹದಿನಾಲ್ಕು ಕುಂಟೆ ಇವ್ರಿಗೋಯ್ತು? ಇವತ್ತು ನಾವು ಮಾರುಕಟ್ಟೆ ಬೆಲೆ ಇದು ಆಕ್ಷನ್ಗೆ ಹಾಕ್ತಾರೆ ಹತ್ತರಿಂದ ಹದಿನೈದು ಕೋಟಿಗೆ ಹೋಗ್ತದೆ ಜಾಗ. ಇದು ಒಳ್ಳೆ ಜಾಗದಲ್ಲಿದೆ, ಒಳ್ಳೆ ನಿವೇಶನ, ಸುತ್ತಲೂ ರೋಡ್ ಆಗಿದೆ, ಅಭಿವೃದ್ಧಿ ಬಂದಿರುವ ಜಾಗ ಇದು ಪ್ರದೇಶ.
ಸರ್, ನನಗೇನೋ ಅದೇ ಅನುಮಾನ ಅನಿಸ್ತದೆ. ಯಾಕಂದ್ರೆ ನಾನು ನಾಲ್ಕು ಸಲ ಇಂಜಿನಿಯರ್ ಸೆಕ್ಷನ್ಗೆ ಮಹೇಶ್ ಅವ್ರಿಗೆ ಹೇಳಿದೆ, ಈಗ ಹೊಸ ಇಂಜಿನಿಯರ್ ಬಂದಿದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡಿದೆ. ಸರ್ ಬನ್ನಿ ಅಂದರೆ, ಸರ್ ಬರ್ತೀವಿ, ಅಲ್ಲಿ ಕೆಲಸ ಇದೆ ಇಲ್ಲಿ ಕೆಲಸ ಇದೆ, ಎಮ್ ಎಲ್ ಎ ಮೀಟಿಂಗ್ ಇದೆ ಅನ್ಕೊಂಡು ಇವರು ಕಾಲಹರಣ ಮಾಡ್ತಾ ಇದ್ದಾರೆ. ಅರ್ಜಿ ಕೊಟ್ಟು ನಾನು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಆಗಿದೆ. ಅದಕ್ಕೆ ಮೊನ್ನೆ ಕಾರ್ಪ ಮೂಡಾ ಕಮಿಷನರ್ಗೆ ಒಂದು ಅರ್ಜಿ ಕೊಟ್ಟಿದ್ದೀನಿ, ಲೋಕಾಯುಕ್ತರ್ಗೆ ಒಂದು ಅರ್ಜಿ ಕೊಟ್ಟಿದ್ದೀನಿ. ಈಗ ನಾಳೆ ಮತ್ತೆ ನಾವು ಬೆಂಗಳೂರಿಗೆ ಹೋದಾಗ ದೇಸಾಯಿ ಆಯೋಗ ಇದೆ, ಅಲ್ಲಿಗೊಂದು ಕೊಡೋಕ್ಕೆ ನಾನು ತೀರ್ಮಾನ ತೊಗೊಂಡಿದ್ದೀನಿ. ಯಾಕಂದರೆ ಇದು ಪ್ರಾಧಿಕಾರ ಆಸ್ತಿ, ಪ್ರಾಧಿಕಾರದವರು ಅವಾಗ ಕಾಲದಲ್ಲಿ ದುಡ್ಡು ಕೊಟ್ಟು ಪೇಮೆಂಟ್ ಮಾಡಿದೆ. ಆ ಜಾಗ ಇವತ್ತು ಹತ್ತರಿಂದ ಹದಿನೈದು ಕೋಟಿ ಬೆಲೆ ಬಾಳ್ತದೆ. ಇದನ್ನ ಯಾಕೆ ಇದುವರೆಗೂ ಹೊಸ ಪಡಿಸ್ಕೊಂಡಿಲ್ಲ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆ ಆಗಿದೆ ಸರ್. ಅಲ್ಲಿ ಸ್ಟಾಫ್ಗಳಿದಾರಲ್ಲ, ಎಲ್ಲ ತಳ ಊರ್ಬಿಟ್ಟಿದ್ದಾರೆ, ಎಲ್ಲ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ದಾರೆ. ಇವನ್ನೆಲ್ಲ ಕಂಪ್ಲೀಟು ಚೇಂಜ್ ಮಾಡಿದ್ರೆ ಅದು ಉದ್ಧಾರ ಆಗೋದು. ಪ್ರಾಧಿಕಾರ ಪ್ರಾಧಿಕಾರಕ್ಕೆ ಇವರು ವರ್ಗಾವಣೆ ಮಾಡಬೇಕು. ತುಮಕೂರು, ಮಂಡ್ಯನೋ, ಹಾಸನ ಈ ಥರ ಪ್ರಾಧಿಕಾರ ಅದು ಇಲ್ಲ, ಆ್ಯಕ್ಟ್ ಆಗಿಲ್ಲ ಇವ್ರಿಗೆ. ಅದು ಮಾಡಿದ್ರೆ ಸರಿ ಹೋಯ್ತದೆ ಇವ್ರಿಗೆ. ಎಲ್ಲ ಒಂದೇ ಕಡೆ ತಲೆ ಊರ್ಬಿಟ್ಟು ಏನೇನು ಮಾಡಬೇಕು ಎಲ್ಲ ಮಾಡಿ ಮುಳುಗಿಸ್ತಾ ಕೂತವ್ರೆ. ಇವ್ರನ್ನ ಫಸ್ಟ್ ಅಲ್ಲಿರೋ ಯಾರ್ಯಾರು ಇದ್ದಾರೆ ಹತ್ತು ಹದಿನೈದು ವರ್ಷದಿಂದ ಎಲ್ಲಾನು ಒಂದು ಕಡೆಯಿಂದ ಇವ್ರನ್ನ ವರ್ಗಾವಣೆ ಮಾಡಬೇಕು, ಹೊಸ ಆ್ಯಕ್ಟ್ ತಂದು ಇವ್ರಿಗೆ. ಆವಾಗಲೇ ಮೂಡ ಉದ್ಧಾರ. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ ಸರ್. ಸರ್ ಅಲ್ಲಿ ಗೋವಿಂದರಾಜರು ಮೂಡ ಅಧ್ಯಕ್ಷರಾದಾಗ ಯಾವ್ಯಾವ ರೈಟ್ ಆರ್ ಟಿ ಸಿ ಇರ್ತದೆ ರೈತರುಗಳಿಗೆ, ಅವ್ರಿಗೊಂದೊಂದು ಸೈಟ್ ಕೊಡ್ತೀವಿ ಅಂತ ಅವ್ರಿಗೆ ಕಾಲ್ ಆಫ್ ಮಾಡಿದ್ರು. ಆ ಸಮಯದಲ್ಲಿ ಏನು ಮಾಡಿದ್ರು, ರೈತರುಗಳೇ ವಾರಂಟೆಗೆ ಹೋಗಿ ನಮ್ಮ ಜಮೀನು ಅಂತ ಇವರು ಕೊಡ್ತಾರೆ. ಕೊಟ್ಟಾಗ ಪರಸ್ಪರ ಒಪ್ಪಂದ ಮೇಲೆ ಅವತ್ತಿನ ಏನು ರೇಟ್ ಇತ್ತು ಎಕರೆಗೆ ಒಂದು ಸೈಟ್ ರಕ್ತದಲ್ಲಿ ಇವರಿಗೆ ಪೇಮೆಂಟ್ ಕೊಡ್ತಾರೆ. ಆ ಬೇಸ್ ಮೇಲೆ ಇದು ಸೈಟನ್ನು ತೊಗೊಂಡ್ರು, ಪರಿಹಾರನ ತೊಗೊಂಡ್ರು ಎರಡು ಎಕರೆ ಹತ್ತೊಂಬತ್ತು ಗುಂಟೆಗೆ. ಇನ್ನು ಯು ಎಲ್ ಸಿ ಲ್ಯಾಂಡ್ ಅಂದ್ಬಿಟ್ಟು ಏನು ಮಾಡ್ತಾರೆ, ಹದಿನಾಲ್ಕು ಗುಂಟೆಗೆ ಹೋಗಿ ಕಾ ತಾಲೂಕು ಆಫೀಸಲ್ಲಿ ಖಾತೆ ಮಾಡಿಸ್ಕೊತಾರೆ. Same land, same survey number sir. ಅದಕ್ಕೆಲ್ಲ ಸರ್ ಮೊನ್ನೆ ನಮ್ಮ ಮಾನ್ಯ ಅದ್ ಶಾಸಕರಂತ ಹರೀಶ್ ಗೌಡ್ರು ಸುದ ಹೇಳಿದಲ್ಲ, ನಾವು ಸಿದ್ದರಾಮಯ್ಯ ಸಾಹೇಬರು ಒತ್ತಡ ತಂದು ಈಗ ನಲವತ್ತೆಂಟು ಸೈಟ್ನ ನಾವು ವಾಪಸ್ ತಗೊಂಡಿದ್ವಿ. ಸೊ ಈಗ ತಮ್ಮ ಮುಂದೆ ಹಂಚ್ಕೊಳಕ್ ಬಂದಿದ್ದೀನಿ. ನಾನು ಕಾನೂನು ಪ್ರಕಾರ ಏನು ಬೇಕೋ ಕಾರ್ವ ಮೂಡ ಆಯುಕ್ತರಿಗೂ ಮತ್ತು ಲೋಕಕ್ಕೆ ಕೊಟ್ಟಿದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾವು ಮನವಿ ಗಮನಕ್ಕೆ ತರ್ತೀವಿ, ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹದೇವಪ್ಪ ಸರ್ಗೂ ನಾವು ಮನವಿ ಕೊಡ್ತೀವಿ, ಅವ್ರಿಗೂ ಒಂದು ಗಮನಕ್ಕೆ ತರ್ತೀವಿ ಸರ್. ಅದನ್ನು ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಯಾವುದೇ ಆ ಸರ್ಕಾರ ಮಾಡ್ತು ಈ ಸರ್ಕಾರ ಮಾಡ್ತು ಅನ್ನೋದಕ್ಕಿಂತ ಏನಿದು ಪ್ರಾಧಿಕಾರದ ಆಸ್ತಿ ಪ್ರಾಧಿಕಾರಕ್ಕೆ ಉಳ್ಕೋಬೇಕು, ಅದು ಬಂದಂಥ ಲಾಭನ ಸಾರ್ವಜನಿಕರಿಗೆ ಹಂಚಬೇಕು, ಅಷ್ಟೇ ನಮ್ಮ ಉದ್ದೇಶ. ಇದರಲ್ಲಿ ನಾವೇನು ರಾಜಕೀಯವಾಗಿ ಅವ್ನು ಮಾಡ್ದ ಇವನ್ ಸರಿಯಿಲ್ಲ, ಇವನ್ ಮಾಡ್ದ ಅವ್ನು ಸರಿಯಿಲ್ಲ ಅಂತ ಹೆಚ್ಚಾಗಿ ಈ ಸರ್ಕಾರ ನಮಗೆ ಸರ್ಕಾರದ ಆಸ್ತಿ ಇದು. ಭೂ ಪ್ರಾಧಿಕಾರ ಒಂದು ಸಂಘ, ಸಾರ್ವಜನಿಕರಿಗೆ ಕೊಡೋಂಥ ಒಂದು ನಿವೇಶನವಾದ ಸಂಸ್ಥೆ. ಆ ಸಂಸ್ಥೆಯನ್ನು ದುಡ್ಡು ಕೊಟ್ಟಿದೆ, ಅವತ್ತಿನ ದಿನದಲ್ಲಿ ಎರಡು ಸೈಟನ್ನು ತೊಗೊಂಡಿದ್ದಾರೆ. ಅದೇ ಭೂಮಾಲೀಕರು ಹದಿನಾಲ್ಕು ಗುಂಟೆಗೆ ಹೋಗಿ ನಮ್ಮದು ಲ್ಯಾಂಡ್ ಅಂತೇಳಿ ಖಾತೆ ಮಾಡಿಸ್ಕೋತಾರೆ. ಅದು ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಮಾಡಿಸ್ಕೊಂಡು ಇನ್ನು ಆರು ತಿಂಗಳಿಗೇನೆ ಅವ್ರ ಮಕ್ಳುಗಳಿಗೆ ಎರಡು ಕುಂಟೆ ಎರಡು ಕುಂಟೆ ಅಂತ ಡಿವೈಡ್ ಮಾಡಿ ಇಟ್ಕೊಂಡಿದ್ದಾರೆ. ಇದುವರೆಗೂ ಪ್ರಾಧಿಕಾರ ಏನು ಮಾಡ್ತಾ ಇದ್ದಾರೆ ನಂಗೆ ಅರ್ಥ ಆಯ್ತಲ್ಲ. ಒಂದ್ಸಲ ಪ್ರಾಧಿಕಾರದ ಪೇಮೆಂಟ್ ಆದ್ಮೇಲೆ ಅದು ಪ್ರಾಧಿಕಾರದ ಆಸ್ತಿ, ಈ ಆಸ್ತಿನ ಇವ್ರು ಹೆಂಗ್ ಖಾತೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ ಅನ್ನೋದು ನನ್ನ ಪ್ರಶ್ನೆ.
ಈಗ ಯು ಎಲ್ ಸಿ ಆಕ್ಟ್ ಅಲ್ಲಿ ಎಷ್ಟು ಎಕರೆಗೆ ಹದಿನಾಲ್ಕು ಗುಂಟೆ ಕೊಡ್ತಾರೆ?
ಸರ್, ಈ ಅರ್ಬನ್ ಸ್ಯಾಂಡ್ ಸೀಲಿಂಗ್ ಆಕ್ಟ್ ಇಲ್ಲ, ಹೊಟ್ಟೋಯ್ತು, ಹಿಂದೆ ಇತ್ತು. ಅವಾಗ ಏನಾಗಿತ್ತು, ಒಂದು ಫ್ಯಾಮಿಲಿಲಿ ಒಬ್ಬ ಇದ್ರೆ ಅಲ್ಲಿ ಏನಾಯ್ತು, ಎಕರೆ ಬರಲ್ಲ. ಒಂದು ಕುಟುಂಬದಲ್ಲಿ ಯಾರು ಮೇಜರ್ ಇರ್ತಾರೋ ಅವ್ನಿಗೆ ಹದಿನಾಲ್ಕು ಗುಂಟೆ ಅಂತ ಅವ್ನು ಕೊಡ್ತಿದ್ರು ಒಂದು ಸೇರು. ಮಕ್ಳಿದ್ರೆ ಮಕ್ಳಿಗೂ ಕೊಡ್ತಾ ಇದ್ರು. ಅಲ್ಲಿ ಜಮೀನು ಎಕರೆಗೆ ಹದಿನೈದು ಸಾವಿರನ ಹದಿನೇಳು ಸಾವಿರ ಅಷ್ಟೇ ಕೊಡೋದು, ಆದ್ರೆ ಜಾಗ ಜಾಸ್ತಿ ಕೊಡ್ತಾರೆ ಅವರು. ಆ ಸ್ಕೀಮ್ ಇತ್ತು. ಅದು ಏನು ಮಾಡಿದ್ದಾರೆ, ಅವಾಗ ಒನ್ನೇಗೌಡ ನಾನು ಮೇಜರ್ ಆಗಿದ್ದ ಅವ್ರ ಕುಟುಂಬಕ್ಕೆ. ಸೊ ಹಾಗಾಗಿ ಅವಾಗ ಅವರೊಬ್ಬರಿಗೆ ಸೇರ್ಕೊಟ್ಟಿದ್ರು. ಅದನ್ನ ಅವರು ತಗೋಬೋದಿತ್ತು ಅಲ್ಲಾರು. ಅವ್ರೇನ್ ಮಾಡಿದ್ರು, ಅಲ್ಲಿ ದುಡ್ಡು ಕೊಡಲ್ಲ ಕಡಿಮೆ ಅಂದ್ಬಿಟ್ಟು ಇಲ್ಲಿ ಪ್ರಾಧಿಕಾರಕ್ಕೆ ಬಂದು ಇಲ್ಲಿ ಪೇಮೆಂಟು ಜಾಸ್ತಿ ತಗೊಂಡು ಎರಡು ಸೈಟನ್ನು ತಗೋತಾರೆ. ಅದು ಒಂದ್ ಕಡೆ ತಗೋಬೋದು, ನೀವು ಡಿ ಸಿ ಆಫೀಸಲ್ಲೂ ತಗೊಳಂಗಿಲ್ಲ, ಇಲ್ಲಾರೆ ನಗರ ಅಭಿವೃದ್ಧಿ ಎರಡರಲ್ಲಿ ಒಂದ್ ಕಡೆ ತಗೋಬೋದು. ಇಲ್ಲೂ ತಗೊಂಡು ಅಲ್ಲೂ ತಗೋತಾರೆ.
ಈಗ ಹದಿನಾಲ್ಕು ಗುಂಟೆ ಕೋರ್ಟಿಂದ ಯಾಕೆ ಹಾಕಿರ್ಬಾರ್ದು?
ಯಾವುದು
ಹದಿನಾಲ್ಕು ಗುಂಟೆ ಯು ಎಲ್ ಸಿ ಆಕ್ಟ್.
ಇಲ್ಲ, ಇವ್ರ ಪೇಮೆಂಟ್ ತಗೊಂಡಾಗ ಯು ಎಲ್ ಸಿ ಕ್ಯಾನ್ಸಲ್ ಆಗೋಯ್ತಲ್ಲ ಸರ್, ರಿಟರ್ನ್ಸ್ ಆಗೋಯ್ತಲ್ಲ, ಅದು ಯು ಎಲ್ ಸಿಗೆ ಇಲ್ಲ ಈಗ.
ಅಲ್ಲ, ಇವರು ಕೋರ್ಟ್ಗೆ ಏನಾದ್ರು ಹೋಗಿದ್ದಾರಾ? ಕೋರ್ಟ್ಗೆ ಆಸ್ತಿ ಮಾಡ್ಕೊಂಡಿದ್ಯಾ?
ಇಲ್ಲ, ಕೋರ್ಟ್ಗೇನು ಹೋಗಿಲ್ಲ ಅವರು. ಮೋಸ್ಟ್ಲಿ ಇದು ಮೂಡ ಗಮನಕ್ಕೆ ಬಂದಿಲ್ಲ ಅನ್ಸಿದೆ ಇತ್ತೀಚಿನವ್ರಿಗೆ. ಇದು ನಾವು ಸ್ವಲ್ಪ ಅಲ್ಲಿ ನಮ್ದು ಸ್ವಲ್ಪ ಲ್ಯಾಂಡ್ ಎಲ್ಲ ಇರೋದ್ರಿಂದ ನಮ್ಗೆ ಗೊತ್ತಿರೋದು ಇದನ್ನ. ನಾನು ಮೇಲ್ನೋಟಕ್ಕೆ ಸ್ವಲ್ಪ ಡೌಟ್ ಬಂದು ಎಲ್ಲ ಆರ್ ಟಿ ಎಲ್ ತೆಗೆಸಿದಾಗ ನನಗೆ ಮಾಹಿತಿ ಸಿಕ್ತು. ಸೊ ಮಾಹಿತಿ ಸಿಕ್ಕ ಮೇಲೆ ತಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತ ನಾನು ಬಂದಿದ್ದೀನಿ. ಇತ್ತು ರೆಕಾರ್ಡ್ಸ್ ಇದು, ನಾವೇನು ಇಲ್ಲಿ ಸುಮ್ಮನೆ ಬಾಯಲ್ಲಿ ಹೇಳ್ತಾ ಇಲ್ಲ. ಅದಕ್ಕೆ ಕ ಸಂಬಂಧಪಟ್ಟವರು ಅದನ್ನ ಉತ್ತರ ಕೊಡಬೇಕು ಅಂತಾನೆ ಹೇಳ್ತೀನಿ ನಾನು. ಅವರು ಈಗ ಮಾನ್ಯ ಆಯುಕ್ತರಿಗೂ ನಾನು ಒತ್ತಾಯ ಮಾಡ್ತೀನಿ, ಮತ್ತು ನಮ್ಮ ಏನು ಮೂಡ ಅಧ್ಯಕ್ಷ ಇದ್ದಾರೆ ಡಿ ಸಿ ಲಕ್ಷ್ಮೀಕಾಂತ್ ಸಾಹೇಬ್ರಿಗೂ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ. ಇದ್ರ ಬಗ್ಗೆ ಸವಿರೋ ತನಿಖೆ ಮಾಡಿ ಈ ಕೂಡಲೇ ಸರ್ಕಾರಕ್ಕೆ ವರದಿ ಕೊಡಬೇಕು, ಮತ್ತು ಮಾಹಿತಿನ ಸಾರ್ವಜನಿಕ ಕೊಡಬೇಕಂತ ನಾನು ಆಯುಕ್ತರು ಈ ಮುಖಾಂತರ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.